ಮೇಡಮ್, ನಾನು ಒಂದೂವರೆ ತಿಂಗಳು pregnant ಇದ್ದೀನಿ, ಬಟ್ ಸ್ಕ್ಯಾನಲ್ಲಿ ಇನ್ನೂ ಹಾರ್ಟ್ ಬೀಟ್ ಬಂದಿಲ್ಲ. ನಾನು ನೆಕ್ಸ್ಟ್ ಏನು ಮಾಡಬೇಕು?
ಹಲೋ, ಹಾಯ್, ನನ್ನ ಹೆಸರು ಡಾಕ್ಟರ್ ಗೀತಾ SK, ನಿಮ್ಮ ಗೈನಕಾಲಜಿಸ್ಟ್ ಮತ್ತು IVF specialist. ನಾವು ಎಷ್ಟೋ ಜನ ಹೆಣ್ಮಕ್ಳಿಗೆ ಸ್ಕ್ಯಾನಿಂಗ್ ಮಾಡ್ತಿರ್ಬೇಕಾದ್ರೆ ಈ ತರ ಸ್ಕ್ಯಾನ್ ಫೈಂಡಿಂಗ್ಸ್ ಬರೋದು ತುಂಬಾ ಕಾಮನ್. ಇದಕ್ಕೆ ಕಾರಣಗಳು ಏನೇನಿರ್ಬೋದು? ಕೆಲವೊಂದ್ ಸರ್ತಿ ಕೆಲವೊಬ್ಬರಿಗೆ ಲೇಟ್ ಆಗಿ ಓವ್ಯುಲೇಷನ್ ಆಗಿರೋದ್ರಿಂದ ಲೇಟ್ ಆಗಿ ಫರ್ಟಿಲೈಸೇಷನ್ ಆಗುತ್ತೆ. ಅಂದ್ರೆ ನಾವು ಕೆಲವೊಬ್ಬರಿಗೆ ಒಂದೂವರೆ ತಿಂಗಳು ಅನ್ಕೊಂಡ್ರೆ ಅವ್ರಿಗಿನ್ನ ಒಂದೂವರೆ ತಿಂಗಳು ಆಗಿರಲ್ಲ, ಒಂದು ತಿಂಗಳು ಒಂದು ವಾರ ಆಗಿರುತ್ತೆ. ಸೊ ಇಂಥ ಸಮಯದಲ್ಲಿ ಹಾರ್ಟ್ ಬೀಟ್ ಇನ್ನ ಡೆವಲಪ್ಮೆಂಟ್ ಆಗಿರಲ್ಲ. ಎರಡನೇದಾಗಿ ನಾವು ಯಾವ ರೀತಿ ಸ್ಕ್ಯಾನ್ ಮಾಡ್ತೀವಿ ಅನ್ನೋದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಹೊಟ್ಟೆ ಭಾಗದಿಂದ ಸ್ಕ್ಯಾನ್ ಮಾಡಿದಾಗ ಲೇಟ್ ಆಗಿ ಹಾರ್ಟ್ ಬೀಟ್ ಗೊತ್ತಾಗುತ್ತೆ, ಮತ್ತೆ ವೆಜೈನ ಅಥವಾ ಕೆಳಭಾಗದಿಂದ ಸ್ಕ್ಯಾನ್ ಮಾಡಿದಾಗ ಬೇಗ ಹಾರ್ಟ್ ಬೀಟ್ ಗೊತ್ತಾಗುತ್ತೆ. ಏನೇ ಕಾರಣ ಇದ್ರೂ ನಾವು ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತೀವಿ ಅಂತಂದ್ರೆ ಅವರಿಗೆ ಕೆಲವೊಂದಿಷ್ಟು ಸಪ್ಲಿಮೆಂಟ್ಸ್ ನ ಕೊಡ್ತೀವಿ. For example, folic acid, progesterone supplements, hormonal injections ಕೊಡೋದ್ರಿಂದ ಅದೇನಾದ್ರೂ ಪ್ರೆಗ್ನೆನ್ಸಿ ಅಬಾರ್ಷನ್ ಆಗದೇ ಇರೋ ಹಾಗೆ ನೋಡ್ಕೊಳ್ತೀವಿ. ಮತ್ತೆ 15 ದಿನ ಬಿಟ್ಟು ಇನ್ನೊಂದ್ ಸತಿ ಸ್ಕ್ಯಾನ್ ಮಾಡಿ ನೋಡ್ತೀವಿ. Most of the time heart beat ಬಂದಿರುತ್ತೆ. ಬರ್ಲಿಲ್ಲ ಅಂತಂದ್ರೆ ಬೇಬಿ ಸೈಜ್ ನೋಡ್ಕೊಂಡ್ಬಿಟ್ಟು ಮಿಸ್ಡ್ ಅಬಾರ್ಷನ್ ಆಗಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ಹೇಳ್ತೀವಿ. ಈ ತರ ಏನಾದ್ರೂ ಸ್ಕ್ಯಾನ್ ಫೈಂಡಿಂಗ್ಸ್ ನಿಮ್ಗಿದ್ರೆ ಧೈರ್ಯ ಕಳ್ಕೊಳಕ್ ಹೋಗ್ಬೇಡಿ. 99% of the time heart beat ಬರುತ್ತೆ. I hope this helped you. Follow for more.